ನಿನ್ನೆ ನಡೆದಂಥ SRME foundation ಸದಸ್ಯರಾದಂಥ ಮಹಂತೇಶ್ ಮೂಲಿಮನಿ ಅನ್ನೋ ವ್ಯಕ್ತಿ ಹುಚ್ಚರು ಟೈಪ್ ಮಾತಾಡ್ಯಾನ. ಹುಚ್ಚರು ಮಾತಾಡೋದಿಲ್ಲ. ಯಾಕಂದ್ರೆ ನಾವು ವಕಫ್ನಿಂದ ತಂದಂಥ ಅನುದಾನ ಇಡೀ ದೇಶಕ್ಕೆ ಗೊತ್ತೈತೆ. ವಿಜಯಾನಂದ ಕಾಶಪ್ಪನವ್ರು ಎಂದು MLA ಆದರು ಸಮೃದ್ಧಿಯಾಗಿ ಅವರು ಅನುದಾನ ಕೊಡ್ಸ್ಯಾರ. ಯಾರೋ ಕೈಲಾದ ಚಂಡಾ ಚುಕ್ಲಿ ಖಾಲಿ ಮಂದಿ ಅವರಿಗೆ ತಪ್ಪು ಮಾಹಿತಿ ಕೊಟ್ಟಾರ. ಮಹಾಂತೇಶ್ ಅವರ, ಮೊದಲು ನಿಮ್ಮ ಇತಿಹಾಸ ನೋಡ್ರಿ. ನೀವು ಹೇಳ್ತೀರಿ ಸಮುದಾಯಕ್ಕೆ ಕಿಟ್ ಹಂಚಿದ್ರು, ಸಮುದಾಯಕ್ಕೆ ಇಫ್ತಿಯಾರ್ ಮಾಡಿಸಿ. ಯಾರಾದರೂ ಸಮುದಾಯದವ್ರು ಬಂದು ನಿಮ್ಗೆ ಭಿಕ್ಷೆ ಬೇಡ್ಯಾರ? ಕೊಡ್ರಿ ನಮ್ಗೆ ಕಿಟ್ ಕೊಡ್ರಿ, ಉಪವಾಸ ಇದೀವಿ ಅಂದಾರ? ಇದು ಸಮುದಾಯ ಅಗ್ದಿ ಸ್ವಾಭಿಮಾನದಿಂದ ಬದುಕುವಂಥ ಸಮುದಾಯ ನಮ್ಮದು. ಟೈಮ್ ಅಂತಂದ್ರೆ ಕೈನೂ ಕೊಡ್ತೀವಿ, ಕೈನೂ ಹಿಡಿತೀವಿ. ಅದು ವಿಚಾರ ಮಾಡ್ಬೇಕು. ಒಂದು ಸಮುದಾಯಕ್ಕೆ ನಮ್ಮ ಸಮುದಾಯಕ್ಕೆ ಹುಡಿದವ್ರ ಹತ್ರ ಮಾತಾಡಿದ್ರು ನಿನ್ನೆ. ಸಮುದಾಯಕ್ಕೆ ಹುಡಿದವ್ರು ಮಾತಾಡಲಿ ಅವರು. ಅವ್ರ ಕಡೆ ದಮ್ಮು ತಾಕತ್ತು ಇತ್ತ ನಾನು ತೋರಿಸ್ತೀನಿ. ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನೀವು ವಕಫ್ ಬಗ್ಗೆ ನೀವು ಮಾತಾಡ್ತೀರಪ್ಪ, ನಿಮಗೆ ಏನು ಸಂಬಂಧ ಐತೆ? ಮೊದಲು ನಿಮ್ಮ ತಿಳ್ಕೊರಿ, ನಿಮ್ದು ಭಾಳ ಐತೆ. ಸುಮ್ಮನೆ ಅದಾರಂತೇಳಿ ನೀವು ಏನು ಜಮ್ಮದಾಗ ತುಡುಗು ಮಾಡೋದು, ಬ್ಲಾಸ್ಟಿಂಗ್ ಇದು ಮಾಡೋದು, ತುಡುಗಿಲ್ ಕಲ್ಲು ಹೊಡೆಯೋದು, ಮೊದಲು ನಿಮ್ಮ ನೋಡ್ರಿ. ಹಾಲಪ್ಪಾಚಾರ ಅವ್ರ ಜೊತೆ ಕೂಡಿ SLV Shankar 1 ಕೋಟಿ ರೂಪಾಯಿ ಮೋಸ ಮಾಡಿರಿ. ಆಮೇಲೆ ಇವತ್ತಿನ ಮುಂದೆ ನಮ್ಮ ಅಗ್ದಿ ಇದು ಈ ನಮ್ಮ ಶಿರೇಶಿವಮೂರ್ತಿ ಜನರು ಬಂದಾರ. ನಿಮ್ಮ ದಬ್ಬಾಳಿಕೆ ಇದು ಎಲ್ಲ ಅವ್ಯವಹಾರ ನೋಡಿ ಸುಮಾರು ಕೋಟ್ಯಾಂಗಟ್ಟಲೆ ನೀವು ಅವ್ಯವಹಾರ ಮಾಡಿರಿ ಕಾಶಪ್ಪನ ಹೆಸರು ಹೇಳ್ಕೊಂಡು ಮುಂದೆ. ಇದು ಮೊದಲ ನೀವು ಬಟ್ ಮಾಡೋಕ್ಕಿಂತ ಮೊದಲು ನೀವು ಯಾರು ಅಂತ ತಿಳ್ಕೊಬೇಕು. ಈ ದರ್ಗಾದ್ದು ಹೇಳಿದ್ರಿ, ದರ್ಗಾದ ಏನೈತೆ ನಿಮ್ಮ ನೈತಿಕ ಹಕ್ಕು? ಫೋಟೋ ಕೊಡು ತೋರಿಸ್ತೀರಿ ದೊಡ್ಡನಗೌಡ್ರ ಜೊತೆ ಸರ್ಕಾರ. ದೊಡ್ಡನಗೌಡರು ಆತ್ಮೀಯ ಜನಪ್ರತಿನಿಧಿ ಇದ್ರು. ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಅವ್ರು ಭೇಟಿಯಾಗಿದ್ದು ಕರೆ. ಇದು ಹಳೆ ವಿಕಾರ ನಿಮ್ಮ. ಈಗ ನಾವು ಹುಲಿ ಸಿಂಹ ಅಂತೀವಿ, ಅದು ತಾಕತ್ತಿದ್ದವ್ರಿಗೆ ಅಂತೀವಿ, ಹಡಕರಿಗೆ ಅನ್ನೋದಿಲ್ಲ ನಾವು ಹುಲಿ ಸಿಂಹ ಅಂತೇಳಿ. ಈ ರಾಜ್ಯದಲ್ಲಿ ಯಾರಾದರೂ ಕಾಂಗ್ರೆಸ್ನ್ಯಾಗ ಸಮುದಾಯನ ಬೆನ್ನ ಹತ್ತಿ ಸಮುದಾಯಕ್ಕೆ ಬೆನ್ನೆಲುಬಾಗಿ ಮಾತಾಡಿದ್ರಂದ್ರೆ ವಿಜಯಾನಂದ ಕಾಶಪ್ಪನವರು. ಅವ್ರಿಗೆ ಹುಲಿನೂ ಅಂತೀವಿ, ಶಿವನೂ ಅಂತೀವಿ. ನಾವೆಲ್ಲರೂ ಹಡಕರಿಗೆ ಶಿವ ಅನ್ನೋದಿಲ್ಲ. ಆಮೇಲೆ ಚಾಪುರ್ಸ್ ಮಾಡೋದು, ಯಾರಿಗೆ ಚಾಪುರ್ಸ್ ಮಾಡಿ? ನಿಮ್ಮಂಗೆ ಚಾಪುರ್ಸ್ ಮಾಡೋರಲ್ಲ ನಾವು. ನೀವು NRG ಒಳಗೆ ಬೆಂಗಳೂರಾಗ ಕೆಲಸ ಮಾಡೋರು ಬಿಲ್ ತೆಗ್ಸಿರಿ. 20 ವರ್ಷ ಆದಂಥ ಅಡಿಟನ್ನು ಒಂದೇ ದಿನದಾಗ ನೀವು ಇಲ್ಲಿ ದರ್ಶನ್ ಲಾಜ್ನಾಗ ಅಡಿಟ್ ಮಾಡ್ಸಿರಿ. ಬಾರದು 15 ಲಕ್ಷ ರೂಪಾಯಿ ಶಾಲೆ ನೀರು ಸರಬರಾಜು ಅದು ಹೊಯ್ಕೊಂತ ಹೋತು. ನೀವು ಏನು ಮಾಡಿರಿ ಅಂತ ಜನಕ್ಕೆ ಹೇಳ್ತೀರಿ. ನಮ್ಮ ಸಮುದಾಯದವ್ರಂದ್ರೆ ನಮ್ಗೆ ಕೇಳೋರು, ನಾವು ಹೇಳ್ತೀವಿ ಸಮುದಾಯನ ಮೋಸ ಮಾಡೀವಿ. ಅದು ಸಮುದಾಯ ಮೋಸ ಮಾಡಿದ್ದು ಇಡೀ ಜಿಲ್ಲಾ ಗೊತ್ತೈತೆ ನಮ್ಗೆ. ಎಲ್ಲ ಜಿಲ್ಲೆಯ ಜನರು 50 ವರ್ಷ ಇತಿಹಾಸದಲ್ಲಿ ಆದಂಥ ಕೆಲಸಗಳನ್ನು ಮಾಡಿದ್ದೀವಿ ಸರ್ಕಾರ ಜಬ್ಬಾರ್ ಅವರು. ರಾಜ್ಯದಲ್ಲಿ ಜಬ್ಬಾರ್ ಅವರು ಬರೀ ಕೇವಲ ಜಿಲ್ಲಾ ಮಟ್ಟಕ್ಕಲ್ಲ, ಒಬ್ಬ ರಾಜ್ಯ ಕರ್ನಾಟಕ ಮುಸ್ಲಿಂ ಯೂನಿಟಿ ಅಧ್ಯಕ್ಷರಾಗಿ ಹಗಲಿರುಳು ಸಮುದಾಯದ ಬಗ್ಗೆ ಯಾರು ಚಿಂತನೆ ಮಾಡ್ತಾರ ಅದು ಅವ್ರಿಗೆ ಗೊತ್ತೈತೆ. ಅದೆಲ್ಲ ಬಿಟ್ಟು ಮೋಸ ಮಾಡ್ಯಾರ, ಅದು ಮಾಡ್ಯಾರ, ಒಂದು ಸಮುದಾಯಕ್ಕೆ ನಾವು ಕಿಟ್ ಹಂಚಿವಿ, ಸ್ವಾಮಿ ಹಿಡ್ತಿರ್ಲಿ ಮಾತಿನ ಮ್ಯಾಗ. ಒಬ್ಬ ವ್ಯಕ್ತಿ ಬಗ್ಗೆ ನಿಮ್ಮ ಬಗ್ಗೆ ಭಾಳ ಅದ ಇನ್ನ ಅಭಿ ಪಿಕ್ಚರ್ ಬಾಕಿ ಹೈ, ಅದು ವಿಚಾರ ಮಾಡ್ಬೇಕು ನೀವು. ಏನಂತ ತಿಳ್ಕೊಂಡಿದ್ದೀರಾ ನೀವು? ಒಂದು ಸಮುದಾಯನ ಕೆಳಮಟ್ಟಕ್ಕಾಗಿ ನೋಡ್ತೀರಾ? ಅವ್ರು ಬೇಕಾಗಿತ್ತು 2018ರಾಗ ಇಲೆಕ್ಷನ್ ಮಾಡ್ರ, ಕಿಟ್ ಕೊಟ್ಟಾರ, ಅವ್ರು ಋಣ ತೀರ್ಸಿರ್ಬೇಕು ಮುಸಲ್ಮಾನ್ರ. ಅವಾಗ ಅದು 10 ವರ್ಷ ಹೇಳ್ಕೊಂತ ಹೋಗೋದ? ಕಿಟ್ ಹಂಚಾರ, ಇಫ್ತಾರ್ ಮಾಡ್ಸಾರ, ನಿಮ್ಮ ಮನೆಗೆ ಬಂದಿದ್ದೀವ ಮುಸಲ್ಮಾನ್ರು ನಾವು, ಕಿಟ್ ಹಂಚ್ಕೊಳ್ರಿ ನಾವು ಉಪವಾಸ ಇದೀವಿ ಅಂತೇಳಿ. ಯಾವುದೇ ಮಾತಿನಾಗ ಅರ್ಥ. ನೀವು ಹೇಳ್ತೀರಿ ನಿಂಗನಕಟ್ಟಿ ಮಸೀದಿಗೆ 5 ಲಕ್ಷ ರೂಪಾಯಿ ಬಂದಿತ್ತು, ಕೆಲಸ ಮಾಡಿಲ್ಲ ಅಂತೇಳಿ. ನೀವು ನಿಜವಾಗಿ ಮನುಷ್ಯತ್ವ ಇದ್ರ ಬಂದು ಚೆಕ್ ಮಾಡಬೇಕು. ಅದು ಅಕೌಂಟ್ ನಂಬರ್ ಇಲ್ಲೇ ಇದೆ, ಬ್ಯಾಂಕ್ ಸ್ಟೇಟ್ಮೆಂಟ್ ತಂದಿದ್ದೀನಿ, ಮಂಜೂರಾಗಿದೆ. ಸುಮಾರು 1.5 ಕೋಟಿ ರೂಪಾಯಿ ಹಣವನ್ನು ವಿಜಯಾನಂದ ಕಾಶ್ಯಪ್ನವ್ರ ಕಾಲದಲ್ಲಿ ತಂದೀವಿ. ಇತಿಹಾಸ ಇದು. ಈ ಕೆಲವು ಜನ ಮೀರ್ ಸಾಧಿಕರದಾರ. ಸಮುದಾಯ ನಮ್ಮನ್ನು ಬೇಸೈತೆ, ಸಮುದಾಯಕ್ಕೆ ನಾವು ಎಂದೂ ಅನ್ಯಾಯ ಮಾಡೋದಿಲ್ಲ. ಕೆಲವು ಮಂದಿ ಸಮುದಾಯ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರ, ಅದು ವಿಚಾರ ಮಾಡಬೇಕು. ಕಾಶ್ಯಪ್ನವ್ರ ಚುನಾವಣೆ ನಾವು ಮಾಡಿಯೋ ಬಿಟ್ಟು ಕಾಶ್ಯಪ್ನವ್ರಿಗೆ ಗೊತ್ತದು. ಎಲ್ಲಾರ ಡೋರ್ ಮಾಡ್ಕೊಂಡು ಗಾಂಡು ಹತ್ತಿ ಪೌಜಿ ಅಂತ ಹೋಗಿಲ್ಲ. ದರ್ಗಾದ ಇತಿಹಾಸ ತಗೊಂಡಾಗ ಸುಮಾರು ಸೌಹಾರ್ದತೆ ಇರುವಂಥ ಸಂಸ್ಥೆಯನ್ನ ಒಂದು ಲಿಮಿಟೆಡ್ ಕಂಪನಿಯಾಗಿ 20 ವರ್ಷ ಆಳಿದ್ರು. ಏನಿದೆ ಅವ್ರ ತಾನ ಇತಿಹಾಸ? ಇಡೀ ಸಮುದಾಯ ಇಳಕಲ್ಲಿನ ನಮ್ಮ ಜಾತ್ಯತೀತವಾಗಿ ನಮ್ಗೆ thanks ಹೇಳ್ತಾರೆ ಜನ, ಏನು ಸರ್ ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತೇಳಿ. ಅವೆಲ್ಲ ಹೇಳಕ್ಕಾಗತ್ತಾ? ನಾನು ಕಮ್ಮಿ ಅಂದ್ರೂ ಒಂದು 50 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ. ಕೇಳಿ ಸ್ವಾಮಿ, ನೀವು ಯಾರೋ ಚೀಟಿ ಕೊಟ್ರಂತ ಅವ್ರಿಗೆ ದಮ್ಮಿತ್ತಂದ್ರೆ ಅವ್ರು ಮಾಡಿ, ನಿಮ್ಗೆ ಏನು ಚೀಟಿ ಕೊಟ್ರಲ್ಲ ಅವರು. ನಾವು ಮಂದ್ಯಾಗ ಒಂದು ಹೇಳೋದು ಮಾಡೋದೊಂದಿಲ್ಲ. ಪ್ರೂಫ್ ತೊಂಬರಿ. ಇದು ನಮ್ಮ ಕುರಿ ಸಾಗಾಣಿಕೆ ತರಬೇತಿ ಕೇಂದ್ರ, ವಕ್ಫ್ ಬೋರ್ಡಿನ ಆಸ್ತಿ ಅದು. ನಾವು ಅದು ಎಲ್ಲ ತೆಗೆದ್ರೆ ಭಾಳ ಅದಾವ. ಆ ವಿಚಾರದಾಗ ನಿಮ್ದು ನೀವು ನೋಡ್ಕೊರಿ ಮೊದಲ. ಗಂಗಾ ಕಲ್ಯಾಣ ಯೋಜನೆಯಾಗ ಫಲಾನುಭವಿ ಇದು ಮಾಡಿದ್ರಿ. ಆಮೇಲೆ ನಮ್ಮ ಇದು ಇವ್ರು ಬಂದಾರ ಶಿವಮೂರ್ತಿ ಗೌಡ್ರು, ನಿಮ್ಮ ಎಲ್ಲ ಹಣೆ ಬಾರ ಗೊತ್ತೈತೆ ಅವ್ರಿಗೆ. ನೀವು ಏನೇನು ಮಾಡಿರಿ ಬಿಟ್ರಿ. ಇದು ಕೊಡ್ರಿ, ಅಲ್ಲ ಇದು ಕುರಿ ಕೊಡು, ಕುರಿ ಕೊಡು. ಸಂಸ್ಥೆ 10 ಲಕ್ಷ ರೂಪಾಯಿನ ಇವ್ರು ಕಂಪೌಂಡಿಗೆ ಹಾಕೊಂಡ್ರಂದ್ರೆ ಅಜಾದ ಸಂಸ್ಥೆ ಕಂಪೌಂಡ್ ಅನ್ನು ಕಟ್ಟಿಸಿ ಎಲ್ಲ ಮಾಡಿ ಯುಟಿಲೈಸೇಷನ್ ಕೊಟ್ಟು ಸಂಬಂಧಪಟ್ಟ ಇಲಾಖೆಯವರು UC ಮಾಡಿದ್ದಾರೆ.
ಹಿಂಗೆ ಹಿಡೀರಿ, ಹಿಂಗೆ.
ಮಾತಿನಲ್ಲಿ ವಜನ ಬೇಕು ಯಾವತ್ತಿಗೂ. ಈಗ ಶಿವಮೂರ್ತಿ ನೀವೇನು ಹಲ್ಕಟ್ಗಿರಿ ಮಾಡಿ ಎಲ್ಲ ಗೊತ್ತೈತೆ. ನೀವು ಜಲ್ಟನ್ ತುಡುಗು ಮಾಡಿದಾಗ ಇದ ಕಾಶ್ಯಪ್ ಅವ್ರು ಎಷ್ಟೋ ಸಲ ಬಿಡಿಸ್ಯಾರ ನಿಮ್ಗೆ. ತಾಯಿ ದ್ರೋಹ ಮಾಡೋರು ನೀವು. ಕಾಂಗ್ರೆಸ್ ಇದ್ದು 25 ಲಕ್ಷ ರೂಪಾಯಿ ಮಾಂತೇಶ್ ಕಡೆ ತಗೊಂಡು ಬೇರೆದವ್ರಿಗೆ ಕ್ರಾಸ್ ವೋಟಿಂಗ್ ಮಾಡಿದ್ರಿ. ನಿಮ್ಮ ಮನಸ್ಸು ಒಪ್ಪುತ್ತೇನೆ ಹೇಳ್ರಿ. ಚಾಲೆಂಜಿಂಗ್. ಇವತ್ತು ನಂದೇ ಒಂದು ಏನಾದ್ರು ತಪ್ಪಿತ್ತಂದ್ರೆ ಕಂಟಿ ಸರ್ಕಲ್ ಹಾಕೋನು ಬಂದ್ರೆ ಬರ್ರಿ ನೀವು, ನಿಮ್ಮ ದಮ್ಮ ಏನೈತೆ ನೋಡೋಣ. ಸುಮ್ಮನೆ ಒಬ್ಬರ ಬಗ್ಗೆ ಅಪವಾದ ಮಾಡ್ಕೊಂತ ಇದ್ದಿದ್ದ ನಿಮ್ಮ ಮೊದಲು ನಿಮ್ಮ ಇತಿಹಾಸ ನೋಡ್ರಿ, ಬೇರೆದವ್ರ ಇತಿಹಾಸ. ಒಂದು ಸಮುದಾಯಕ್ಕೆ ಕೆಣಕ್ತೀರ ಅಂದ್ರೆ ಭಾಳ ಹುಷಾರಿಂದ ಇರ್ಬೇಕು.
ಬರೇ ಫೋಟೋ ತೋರಿಸಿದೆ, ಅದು ಮಾಡಿದೆ ಅಂದ್ರೆ ಏನದು ಅರ್ಥ? ದರ್ಗಾ ಇವತ್ತ ಸಂತೃಪ್ತರಾಗಿ ಸರ್ವ ಸಮಾಜದ ಜನರನ್ನು ತಗೊಂಡು ಉರುಸು ಮುಗಿಸಿದ್ವಿ ನಾವು. ಎಂದಾದ್ರೂ ಆಗಿತ್ತಾ ಸೌಹಾರ್ದವಾಗಿ? ಮತ್ತೆ ನನಗೆ ಹೇಳ್ತಾರ, ದರ್ಗಾ ಮೊದಲಿನ ಸ್ಥಾನಕ್ಕೆ ಬಂತು ನೋಡಿ ಸರ ಅಂತೇಳಿ. ಏ, ದರ್ಗಾದಾಗ ನಾವು ತಿಂದ್ವಿ ರೊಕ್ಕ? ತಿಂದೋರ್ ಕೇಳ್ರಿ. ಮುಲಿಮನಿ, ನೀವು ಇನ್ನ ABCD ಅದಿರಿ, ರಾಜಕಾರಣ ಬೆಳೆಯೋರು, ಅದು ವಿಚಾರ ಮಾಡಿ ಮಾತಾಡ್ರಿ. ಯಾವುದೇ ಪ್ರೂಫ್ ಇಟ್ಕೊಂಡು ಮಾತಾಡೋದು ತಪ್ಪಾಗತ್ತ. ಏನಂತ ತಿಳ್ಕೊಂಡ್ರಿ? ಈ 30 ವರ್ಷ ಇತಿಹಾಸ ಇದು ನಮ್ಮ ರಾಜಕಾರಣದ್ದು. ಯಾವ ಮಗಂದು 5 ಪೈಸೆ ತಿಂದಿಲ್ಲ. ಬರೀ ಕೇವಲ ಇದೇ ಮಾತಾಡ್ತೀರಿ ನೀವು. ಭಾಳ ಹುಷಾರಿಂದ ಪ್ರಜ್ಞೆಯಿಂದ ಮಾತಾಡ್ರಿ. ಜಬ್ಬಾರವ್ರ ಬಗ್ಗೆ ಮಾತಾಡೋದು ಭಾಳ ಹಗರಲ್ಲ. ಆ ವಿಚಾರ ಮಾಡಿ ಮುಂದೆ ಕಾಲಿಡ್ರಿ ನೀವು. ಸುಮ್ಮನೆ ಏನೋ ಇರಲಿ, ಈಗ ಎಲ್ಲರ ಜೊತೆ ದೋಸ್ತಿ ಇರ್ತಾವ. ಬಜರಂಗದವ್ರ ಜೊತೆ, ಶಿವಸೇನೆ ಜೊತೆ ನನ್ನ ಗೆಳೆಯರದಾರ ಹುಬ್ಳ್ಯಾಗ, ಅವ್ರ ಜೊತೆ ಇದ್ರು ಫೋಟೋ ತೆಗೆದು ಬಿಡೋದನ? ಈ ಕಾಶ್ಯಪ್ನವರು ಮೊದಲು ಬಸವನವ್ರ ಜೊತೆ ಇದ್ರು, ಅವಾಗ ಆತನ. ಈ ದೊಡ್ಡಗೌಡರು ಅಧಿಕಾರದಾಗಿದ್ರು, ಆ ಮತ್ತೆ ಕೆಲಸಗಳಿದ್ವು, ಅವ್ರ ತಾವು ಹೋಗಿದ್ದು. ಅದು ಫೋಟೋ ಬಿಟ್ಟಾನ, ಫೋಟೋ ಹನಿ ಹಚ್ಕೋ ಫೋಟೋ. ಸ್ವಲ್ಪ ಮಾತಾಡೋ ಮಾತು ಹಿಡಿದಿರ್ಲಿ. ನಿಂದ ಇತಿಹಾಸ ಭಾಳ ಐತೆ. ಇಲ್ಲಿ ನಮ್ಮ ಗೌಡ್ರು ಅವರೆಲ್ಲರೂ ಬಂದಾರ, ನಿಮ್ಮ ಊರ್ನವ್ರು ಅವರು, ಬೇರೆ ಊರವ್ರು ಅಲ್ಲ. ನಿಂದ ಏನು ಹೇಳಿ ತಿಂದಿ ಎಲ್ಲ ಗೊತ್ತೈತೆ ಅವ್ರಿಗೆ. ಸುಮ್ಮನೆ ಮಾತಾಡೋದು ಬಿಟ್ಟದು. ಇನ್ನಾದ್ರೂ ನಿಮ್ಗೆ ವಾರ್ನಿಂಗ್ ಮಾಡ್ತೀವಿ, ಭಾಳ ಸೂಕ್ಷ್ಮತೆಯಿಂದಿರ್ರಿ. ಯಾಕಂದ್ರೆ ಸಮಾಜದಲ್ಲಿ ಒಂದು ಸಮುದಾಯಕ್ಕೆ ನೀವು ಕಿಟ್ ಹಂಚಿವಿ, ಇಫ್ತಾರ್ ಕೋಟ ಮಾಡಿಸಿ, ಏ ನಿಮ್ಮ ಮನೆತನ ಬಂದಿದ್ವಿ ನಾವು ಕೊಡ್ರಿ ಅಂತೇಳಿ ಅವಾಗ ಕೊಟ್ಟಿರ್ಬೇಕು, ಅವಾಗ ಓಟ್ ಆಗ್ಯಾರ. ಮತ್ತೆ ಇಡೀ ಸಮುದಾಯ ಬಂದಿತ್ತ, ಇಡೀ ಹುಣಸೂರು ತಾಲೂಕು ಸಮುದಾಯ, ಹೇಳ್ರಿ ನಾವು ಉಪವಾಸ ಇದೀವಿ ಅಜ್ಜಾರ ಕೊಡ್ರಿ ನಮ್ಗೆ ಅಂತೇಳಿ. ಯಾರು ನಿಮ್ಮ ಹಿಂಬಾಲಕರು ಇರ್ತಾರ, ಚಾಪುರುಸ್ ಮಾಡೋರು ಇರ್ತಾರೆ, ಕೆಲವರು ಮೀರ್ ಸಾಧಿಕರದಾರ. ಈಗಾದ್ರೂ ಕಾಶ್ಯಪ್ನವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರ ಸಮುದಾಯ ಇಟ್ಕೊಂಡು. ಇದು ಭಾಳ ದಿನ ನಡೆಯೋದಿಲ್ಲ. ಅಲೆಕ್ಸಾಂಡರ್ ಅಂತವ್ರು ಹೊಯ್ಕೊಂತಗ್ಯಾರ. ಇವರೆಲ್ಲ ಏನು ಸಮುದಾಯ ದೇವ್ರಿಗೆ ಅಂಜಿ ನಾವು ಅಲ್ಲಾಹನ ಮ್ಯಾಗ ಒಂದು ವಿಶ್ವಾಸ ಮಾಡಿ ಸಮುದಾಯ ಮಾಡು. ಸಮುದಾಯ ನಮ್ಗೆ ಬೆಳೆಸೈತೆ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷ ಆಗೀನಿ, ನನ್ಗೆ ಸಂತೃಪ್ತಿ ಐತೆ. ಅದೇ ಇಲ್ಕಲ್ಲ ಕೇಳ್ರಿ, ನೀವು ಕೆಲಸ ಮಾಡ್ಯಾನ ಇಲ್ಲ ಅಂತೇಳಿ. ಹಿಂದಕ್ಕೆ ಪುಣ್ಯಾತ್ಮ 20 ವರ್ಷ ಇದ್ದ ಒಂದು ಮಸೀದಿ ರಿಜಿಸ್ಟ್ರೇಷನ್ ಮಾಡಿಲ್ಲ, ಅವ್ರು ಚೀಟಿ ಕೊಟ್ರಂತ ನೀವು ಬಂದ್ರಂತ. ಹೀಗಾಗಿ ಮಹಾಂತೇಶ್ ಮೂಲಿಮನಿಯವರೇ, ಇದು ನಿಮ್ಮ ಕೊನೆ ಎಚ್ಚರಿಕೆ. ಪದೇ ಪದೇ ಕೇಳಿದ್ರೆ ನಾವು ಮತ್ತೆ ನಮ್ದು ಇಡೀ ಪೂರಾ ನಿಮ್ಮ ಇತಿಹಾಸ ದೇಶಪಾಂಡೆ ಇವಂತಲೇ ಐತೆ. ಅದು ನಾವು ಬಂದಿವಪ್ಪ ಅಂದ್ರೆ ಮತ್ತು ನಾವು ಹಿರೇಮಠ BO ಇದ್ದಾಗ, ಇದು EO ಇದ್ದಾಗ, PDO ಇದ್ದಾಗ ಏನು ಮಾಡ್ರಿ, ಒಂದು ಅಮೌಂಟ್ ಇದು ಜಮಾ ಆಗಿದ್ದು ಅವತ್ತ ನಾಲ್ಕಕ್ಕೆ ಎಲ್ಲ ಖಾಲಿ ಮಾಡ್ರಿ. ಇತಿಹಾಸ ಐತೆ, ರೆಕಾರ್ಡ್ ಐತೆ ನಮ್ಮ ತಾಲೆ, ತೋರಿಸ್ತೀನಿ ನಿಮ್ಗೆ. ಹೀಗಾಗಿ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಡಬೇಕು. ಮುಂದೆ ಬರುವಂಥ ದಿನಗಳಲ್ಲಿ ಇದೇ ರೀತಿ ಆತಂದ್ರೆ ಅದು ಪರಿಣಾಮ ಎದುರಿಸ್ಬೇಕಾಗತ್ತೆ ಅಂತೇಳಿ ನಾನು ಪತ್ರಿಕಾಗೋಷ್ಠಿ ಮುಗಿಸ್ತೀನಿ.